ಎಲ್ಲ ಸೂಜಿ ಏ ಕೊಕ್ಕಿ ತಗೊಂಡ್ರೆ ಇಲ್ಲ ಅಂದ್ರೆ ಹಿಂಗ್ ಬರ್ತದೆ.
ಏ.
ನಾಗರಾವ್ ಸ್ವಾಮಿ.
ನಾಗರಪಾಮಪ್ಪ. ಏ ನಾಗಪ್ಪಡ ತಲೆ ಇಡತ್ತ ಸರಿ ಶೆಟ್ಟಿ ತಲ್ತಾನ.
ಕೋಲ್ ಅಂಟಿ ఒకటి.
ಬಾರಿ ದೊಡ್ಡದಲ್ಲೇ ಮಾ, ಬಾರಿ ಉದ್ದ ಐತೆ.
ಏ, ಬಾರಿ ಐತೆ.
ಉಂಗ್ರ ಅಂತ ಉದ್ದ ಮಂದಿ.
ಏ ನಾಗರಾವ್.
ಮಾವ ಆನ್ ಆಗೈತೆ ಹೇಳಿಲ್ಲ. ಏ ಆನ್ ಮಾಡಿ ನೆಳೆ. ಏ ಇವಾಗ ದಾಣಪ್ಪ ಮೀರಾ. ಏ ಇಲ್ಲಿ ಇಲ್ಲಿ ಶೆಟ್ಟಿ ನೀ ತಲ್ತಾನ ಇಲ್ಲಿ. ಏ ಇವ್ರಲ್ಲಿ ಇವ್ರು ತಲ್ತೆಗೆ.
ಏ ಮುಗುಲ್ ತಗ ಕೊಕ್ಕಿ ತಗೊಂಡ್ ಹಿಂಗ ಅನ್ನ ಹಿಂದೆ ಬರ್ತದೆ. ಮುಗುಲ್ ತಗ ಹಿಂಗ ಅನ್ನ ಕೊಕ್ಕಿ ತಗೊಂಡ್ ಪಿನ್ನ ತಗೊಂಡ್ ಹಿಂದೆ ಬರ್ತದೆ.
ಏ ಅಪ್ಪ ಗೋಸಡಲೆ ಇಡೊಂದು ತಲ್ಕಾಯ.
ಬರ್ತೀವಿ ಇಲ್ಲಿ.
ಏ
ఇడిస్తే పైన కోరస్తుంది.
ಸರಿ, ಗುರು, ಹಂಗೆ ಹೇಳಿದ್ರೆ ಇನ್ನೇನು ಕೇಳ ಸತ್ತೋಗ್ಬಿಡುತ್ತ ನಾನು.
ನಲ್ಲಾಗಪ್ಪಡ. Box box box. ಇದೇ ಎಡೆ ಇರ್ತದ ಅಸ್ಲ.
జరగానా?
ಅಂದ నిలుస్తానే. ఏ వారు కొనబోయి ఇడిచేస్తాడు అదంతా అట్లా పంపుతాను పంపుతంటుంటే కింద సొంపుతుందే వారికి ఇడిచేస్తాడు అట్లా పంపుతంటుంటే ఇంద అడిచిడుస్తుంది అదంటే అలా అట్లా బాక్సులు అవి ఇవి తీసి.
ಏ ಹೊಡಿಯಲ್ಲ ತಾಣಾಗ ಅಲ್ಲಿ ಅಡವೆ ಬಿಟ್ಬಿಡ್ತಾನೆ.
ಡಬ್ಬ ಸೇರ್ಲದ ಅದೇ.
ಸರತ್ತ ಇಲ್ಲ ಸರತ್ತ.
ಗಟ್ಟಿ ಇದ್ದಿದ್ರೆ ಡಬ್ಬ.
ಇಲ್ಲಿ ಬಾಲ ಐತೆ ಕಡೆ.
ಈ ಕಡೆ ಐತಿಲ್ಲ ಇವತ್ತ.
ఏ దొరికి పోతుంది అదల్లా.
ಅವನು ಅಲ್ಲೇ.
ಏನು ಮಾಡ್ದ ನಾನು? ಅಲ್ಲಲ್ಲಿ ನಾನೇ ಮಾಡಿ ನಾನು ತೋರಿಸ್ತೀನಿ ನೀನು.
ನನ್ನನ್ನೇ ನೋಡ್ತತ್ ನೋಡು.
ಅಲ್ಲ ನೋಡ್ರಿ ಮತ್ತೆ.
ನಾನೇ ಅಲ್ಲೋ ನೈಟ್ ಬರೋದು ಇತ್ಲಾಗೆ.
ಹಾಂ,
ನಾನೇ ಬರೋದಲ್ಲ ನೈಟ್.
ಅದು ಬಿಡು, ನೈಟ್ ಯಾಕೆ ಹೋಗ್ತಿ?
ಇಲ್ಲೇ ಬಿಡೋಣ.
ನೆರಳಿಗೆ ಬಿಡು, ಬಿಸಿಲೈತೆ.
ಇಲ್ಲಿ ಬಿಡೋಣ. ಇಲ್ಲಿ ಬಿಟ್ರೆ ಹಿಂಗ್ ಹೋಗ್ತದಲ್ಲ.
ಹಾಂ, ನಿನಗೆ ಒಳ್ಳೆ ಜಾಗನೇ ಬಂದು ನೋಡ ಇಷ್ಟು ದಿನಕ್ಕೆ. ಹಂಗೆ ಸೆಂಟ್ರಿಗೆ ಏನು ಬೇಡ, ಹತ್ತಾಗೆ ಬಿಡು, ಹತ್ತಾಗೆ ಹೋಗ್ಲಿ. ಗುರು, ನೀನು ವೀಡಿಯೋ ಕೊಡಿಲ್ಲ, ಮಾಡ್ತೀನಿ.
ತಡಿ ಮಾವ.
ಆಯ್ತು ಹೇಳಪ್ಪ.
ಹಾಂ, ತಗ.
ನಿಂದಾಗೂ ಆನ್ ಮಾಡ್ಬೇಕಾ?
ಹಾಂ, ನಾ ಮಾಡ್ಬಿಟ್ಟಿನಿ.
ಆನ್ ಆಗೈತೆ ಆಲ್ರೆಡಿ. ಹುಷಾರು ಕ್ಯಾಪು.
ಇಲ್ಲೇ ಬಿಟ್ಬಿಡ್ಲಾ?
ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ, ಬೇಡ ಈಗ. ಕ್ಯಾಪ್ ತೆಗೆದ್ಬಿಡು ಜೋರಾಗಿ, ತೆಗೆದು ಆ ಕಡೆ ಗಾಡಿ ಬಿಡು ಬಿಡು.
ಇವಾಗ ನಾನು ಮೊಬೈಲ್ ಕೊಟ್ಬಿಡು, ನೀನೇನೇನು ಮಾಡ್ಕೆ.
ಹಂಗೆ ಗಾಳಿಯಲ್ಲಿ ಬಂದೆ. ಹ್ಮ್ ಹ್ಮ್ ಹ್ಮ್.
ಎಸ್, ಅಷ್ಟೇನು ದೊಡ್ಡದಲ್ಲ ಅಣ್ಣ ಇದು.
ಅಲ್ಲ
ದೊಡ್ಡದಾದ್ರೆ
ಏನು ತಿಂದತ್ ಇದು?
ಇಲ್ಲ, ತಿಂದಿದ್ರೆ ಅಲ್ಲೇ ವಾಮಿಟ್ ಮಾಡ್ತಿತ್ತು ಅದು. ಬಿಸಿಲಾಗ್ಬಿಟ್ಬಿಟ್ಟಲ್ಲೇ ಹೋಗಿ.
ಅದಕ್ಕೆ ಹೋಗಲ್ದಲ್ಲ.
ಹ್ಞೂ, ಬಿಸಿಲಲ್ಲಿ ಜಾಸ್ತಿ ಆಯ್ತು ಹೋಗಪ್ಪ, ನಾವೇನು ಮಾಡಲ್ಲ ಸ್ವಾಮಿ. ಈಗ ನನ್ನ ಮಗ ಬಿಸಿಲಾಗ್ಬಿಡೋದು ಬಿಟ್ಟು ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬಿಡ್ಬೇಕಾಯ್ತು.
ಹಾ, ನೀನಲ್ಲ ಬಿಡ ಅಂದ್ರೆ ಮತ್ತೆ ಬಿಟ್ಟೆ.
ನಾನೇನು ಗೊತ್ತು ಜೋರಾಗಿ ಬಿಸಿಲು ಬರ್ತದಂತ. ಇವಾಗ ನೆರಳಿತ್ತು.
ನೋಡಿ ಎಡೆ ಎತ್ತ ಹಂಗೆ ಎತ್ತದ.
ಹ್ಞೂ
ಬಿಸಿಲ್ಗೆ ಹೋಗಲ್ಲೇನು ವಿಜೋರಾಗ?
ಹ್ಞೂ, ಕೆಳಗೆ ಕಾಲು ಸುಡ್ತಿರ್ತಾವ.
ಕಾಲ ಇದೆ ಅವನಿಗೆ.
ಕಾಲಂದ್ರೆ ಕಾಲಲ್ಲಿ ದೇಹ. ನಮಗೆ ಆಗಲಿ ಇವಾಗ ಬಿಸಿಲಾಗ ಓಡಂದ್ರೆ ಓಡ್ತೀವಿ ಇವಾಗ ನೀನು ಈ ಬಿಸಿಲಾಗ ಯಾರು ಹೊಡ್ತೀವಿ ನಂಗೆ. ಆದ್ರೂ ಮೂಮೆಂಟ್ ಸ್ಲೋ ಐತಿ.
ಹಿಂಗಿತ್ತು ನೋಡಿಲ್ಲ ಅವತ್ತು ನನಗೆ ಬಂದಿದ್ದ.
ಏನು
ಹಿಂಗೆ ಇಷ್ಟೇ ದಪ್ಪನೇ ಇದ್ದಿದ್ದು.
ಮೊನ್ನೆ ನಮ್ಮ ಏರಿಯಾಗ ಒಂದಿತ್ತಪ್ಪ ಇಂಥದ್ದು. ಸಾಕೆ ಅಣ್ಣ, ಹೋಗುತ್ತೆ.